ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತಿನ ಸಂಚಿಕೆ ವಿಡಿಯೋ ಇಷ್ಟವಾದರೆ ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿ ಗರೀಷ್ಮಾ ಆ ಮಂಜನಿಂದ ನಮ್ಮ ತಂದೆ ತಾಯಿ 20 ಲಕ್ಷ ರೂಪಾಯಿ ಸಾಲ ಮಾಡೋಕ್ಕೂ ಹೆಸಲಿಲ್ಲ, ನನ್ನನ್ನು ಅವರು ಅಷ್ಟೊಂದು ಜೋಪಾನ ಪ್ರೀತಿಯಿಂದ ಕಾಳಜಿ ಮಾಡ್ರು. ಆ ಮಂಜನ ಕೈಗೆ ಒಪ್ಸೋಕ್ಕೆ ನನ್ನ ಅಪ್ಪ ಅಮ್ಮನಿಗೆ ಒಪ್ಪಿಗೆನೇ ಇಲ್ಲ, ಇಷ್ಟನೇ ಇಲ್ಲ. ಅವ್ರು ನೆಮ್ಮದಿಯಾಗಿರಬೇಕು ಅಂದರೆ ಇದಕ್ಕೇನಾದರೂ ನಾನು ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ಮೊಬೈಲ್ ಇಟ್ಕೊಂಡು ಹಾಗೆ ಮಲ್ಕೊಂಡಿರ್ತಾರೆ ಗೌರಿ ಅವರು. ಆಗ ಮೊಬೈಲ್ ಎತ್ಕೊಳ್ಳೋಕೆ ಹೋಗಿ ಶಂಕರನ ಕೈಯಲ್ಲಿರುವಂಥ ಸರ ಕಿವಿಗೆ ತಾಗುತ್ತೆ, ಅದು ಹಿಡ್ಕೊಂಡು ಬಿಟ್ಟಿರುತ್ತೆ. ರೀ ಏನು ನೋಡ್ತಾ ಇದ್ದೀರಾ, ನನ್ನ ಮುಖದಲ್ಲಿ ಏನಾದರೂ ಕೋತಿ ಕುಣ್ತಾ ಇದೆ, ಬಿಡಿಸ್ರಿ ಸರಿಯಾಗಿ ಅಂತ ಬಿಡಿಸ್ತಾರೆ. ಆಮೇಲೆ ಬಿಡಿಸಿದ ಮೇಲೆ ಇಬ್ಬರು ಕೂಡ ಹಾಗೆ ಒಂದು ರೊಮ್ಯಾಂಟಿಕ್ ಸೀನ್ನ ತೋರಿಸ್ತಾರೆ. ಆಗ ಇಲ್ಲಿ ಗೌರಿ ಮಲ್ಕೋತಾರೆ. ಇಲ್ಲಿ ಶಂಕರನು ಕೂಡ ಆಯಿತು ಕಣ್ರಿ ಮಲ್ಕೊಳ್ಳಿ, ಸಾರಿ ನಿಮಗೆ ಡಿಸ್ಟರ್ಬ್ ಮಾಡಿದ್ದು ಅಂತ ಹೇಳಿಬಿಟ್ಟು ಮಲ್ಕೋತಾರೆ. ಆಮೇಲೆ ಎದ್ದು ನೋಡ್ತಾರೆ ಶಂಕರ, ಗೌರಿ ಕಾಣಿಸ್ತಾನೆ ಇರೋಲ್ಲ. ಗ್ರೀಷ್ಮ ತಂದೆ ತಾಯಿಗೋಸ್ಕರ ಒಂದು ಲೆಟ್ರ್ ಅಂದರೆ ಬರೆದ್ಬಿಟ್ಟು ಮನೆಯಿಂದ ಆಚೆ ಹೋಗಬೇಕು ಅಂತ ಒಂದು ದೃಢ ನಿರ್ಧಾರ ಮಾಡಿರ್ತಾಳೆ. ಇಲ್ಲಿ ಬರೀತಾಳೆ, ಅಪ್ಪ ಅಮ್ಮ ನನ್ನ ದಯವಿಟ್ಟು ಕ್ಷಮಿಸಿ, ಆ ಮಂಜನಿಂದ ನಿಮಗೆ ತುಂಬ ತೊಂದರೆ ಆಗ್ತಾಯಿದೆ, ನೋವು ಪಡ್ತಾ ಇದ್ದರೆ ಇದಕ್ಕೊಂದೇ ಪರಿಹಾರ ಅಂದರೆ ನನ್ನ ಸಾವು, ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ ಅಂತ ಬರೆದ್ಬಿಟ್ಟು ಹೋಗ್ತಾರೆ. ಈ ಕಡೆ ಇಲ್ಲಿ ಐಶ್ವರ್ಯ ಇಲ್ಲಿ ಬೆಳ್ಳುಳ್ಳಿಗೆ ಕಾಲ್ ಮಾಡಿ ಕರೆಸಿರ್ತಾರೆ. ಬೆಳ್ಳುಳ್ಳಿ ಕೂಡ ಬಂದಿರ್ತಾರೆ. ಹಾಂ ಅಂತಿಂತೂ ಬಂದ ಬೆಳ್ಳುಳ್ಳಿ ಏನಂತ ಹೇಳಿ ಅರ್ಜೆಂಟಾಗಿ ನನ್ನ ಕೆಲಸ ಇದೆ, ಎಲ್ಲ ಕೆಲಸ ಬಿಟ್ಟು ಏನಂತ ಪ್ರಾಮಿಸ್ ಮಾಡಿದೆ ಬೆಳ್ಳುಳ್ಳಿ, ನಾನು ಕರೆದಾಗ ನೀನು ಬರ್ತೀನಿ ಅಂತ ತಾನೇ ಪ್ರಾಮಿಸ್ ಮಾಡಿದ್ವಿ, ಇವಾಗ ಅರ್ಜೆಂಟ್ ಅಂತ ಹೇಳಿದೆ. ಹೌದು ಕಣ್ರಿ ಕೆಲಸ ಇದೆ ಅಲ್ವಾ ಅಂತ ಹೇಳ್ತಾರೆ. ಹೌದು ನಾನು ಪ್ರಾಮಿಸ್ ಮಾಡಿದ್ದೆ ಅಂತ ಹೇಳ್ತಾರೆ. ಏನು ಕರೆದಿದ್ದು, ನಿಮ್ಮನ್ನ ನೋಡೋಂಗಾಗುತ್ತೋ ಅದಕ್ಕೆ ಕರೆದೆ, ನಾನು ನಿಮ್ಗೆ ಹೇಳಿದೆ ತಾನೇ ನಾನು ನಿನ್ನ ಯಾವಾಗ ನೋಡೋಂಗಾಗುತ್ತೆ ಅವಾಗ ಕರಿತೀನಿ ಅಂತ, ಅದಕ್ಕೆ ಕರೆದೆ ಅಂತ ಹೇಳ್ತಾರೆ. ಇಲ್ಲಿ ಇವರಿಬ್ಬರು ಪ್ರೀತಿ ಬಗ್ಗೆ ಹಾಗೂ ಮುಂದಿನ ಬಗ್ಗೆ, ನೀವು ಯಾವಾಗ ಕರ್ಕೊಂಡು ಹೋಗ್ತೀಯ ಬೆಳ್ಳುಳ್ಳಿ, ಏನು ನೀನು ಇನ್ನೂ ಕರೆಯೋಕ್ಕೆ ಬರ್ತಾ ಇಲ್ಲಲ್ವಾ, ಯಾಕೆ ಬೆಳ್ಳುಳ್ಳಿ ಹೀಗೆ ಮಾಡ್ತಾ ಇದೆಯಾ ಅಂತ ಹೇಳ್ತಾರೆ. ಬರ್ತೀನಿ ಕಣ್ರಿ ಅಂತ ಇವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಬಂದುಬಿಡ್ತಾರೆ ಅವರಪ್ಪ. ಬಂದುಬಿಟ್ಟು ತುಂಬ ಕೋಪದಿಂದ ಮಾತಾಡ್ತಾರೆ. ತುಂಬ ಕೋಪ ಬಂದಿರುತ್ತೆ ಅವರಪ್ಪನಿಗೆ. ಏನಿದು ಐಶು, ಇವನ ಜೊತೆ ಯಾಕೆ ಮಾತಾಡ್ತಿದ್ಯಾ, ನೀನು ಯಾಕೋ ಇಲ್ಲಿಗೆ ಬಂದಿದ್ಯಾ, ನನ್ನ ಮಗಳನ್ನ ನಿಮ್ಮ ಮನೆಗೆ ಎಂದೂ ಕಳ್ಸಲ್ಲ ಅಂತ ಹೇಳಿದೆ ತಾನೆ, ಇಲ್ಲಿ ಬರೋ ಅಷ್ಟು ಧೈರ್ಯ ಹೇಗೋ ಮಾಡಿದೆ ನೀನು, ನಿನ್ನ ನೋಡು ಹುಟ್ಟಲಿಲ್ಲ ಅನ್ನಿಸ್ತೀನಿ, ಇವತ್ತೇ ಲಾಸ್ಟು ಕೊನೆಯದಾಗಿ ಹೇಳ್ತೇನೆ, ಇಲ್ಲಿಂದ ಹೊರಟು ಬಿಡು ಅಂತ ಹೇಳ್ತಾರೆ. ಅಪ್ಪಯ್ಯ ನಾನೇ ಹೇಳಿದ್ದು ಬೆಳ್ಳುಳ್ಳಿಗೆ ಬರೋಕ್ಕೆ, ಬೆಳ್ಳುಳ್ಳಿಂದ ಏನೂ ತಪ್ಪಿಲ್ಲ, ಭಯಕ್ಕೆ ಹೋಗ್ಬೇಡ, ನನ್ನ ಗಂಡನ ಮನೆಗೆ ಕಳಿಸ್ಬಿಡು ಅಪ್ಪಯ್ಯ, ನೀನು ನಿನ್ನ ಕೈ ಮುಗಿತೀನಿ, ನನ್ನ ಗಂಡನ ಮನೆಗೆ ಕಳಿಸ್ಬಿಡು ಅಂತ ಹೇಳ್ತಾರೆ. ಆಗ ತಂದೆ ಶಿವರುದ್ರಪ್ಪ ಅವರು ಕೋಪದಿಂದ ಹೇಳ್ತಾರೆ, ಆಗಲ್ಲ, ನೀನೇನಾದರೂ ಈ ಮನೆಯಿಂದ ಆಚೆ ಹೋಗಬೇಕು ಅಂತಂದರೆ ನೀನೊಬ್ಬಳೇ ಹೊರಟ್ಬಿಡು, ತವ್ರ ಮನೇನ ಮರ್ತು ಬಿಡು ಅಂತ ಹೇಳ್ತಾರೆ. ಆಗ ಅವ್ರ ಅಣ್ಣ, ಐಶೋ ನಿಂಗೆ ತಿಳಿಯಲ್ಲ, ಬುದ್ಧಿ ಐತಿಲ್ಲ ನಿನಗೆ, ಬಾ ಅಂತ ಹೇಳ್ತಾರೆ. ನೀ ಏನು ಹೇಳಕ್ಕೆ ಬರ್ತಿ ಬುದ್ಧಿ, ಕಟ್ಕೊಂಡು ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳೋ ಇದಿಲ್ಲ ನಿನಗೆ, ನೀ ನನಗೆ ಬುದ್ಧಿ ಹೇಳಕ್ಕೆ ಬರ್ತಿ ಅಂತ ಅವ್ರ ಅಣ್ಣನಿಗೂ ಐಶು ತರಾಟೆ ತೊಗೋತಾರೆ. ಇಲ್ಲಿ ಶಿವರುದ್ರಪ್ಪನವ್ರಿಗೆ ಕೋಪ ತಡೆಯೋಕ್ಕಾಗಲ್ಲ. ನಿನಗೆ ಹೇಳ್ತಾ ಇದ್ದೀನಿ ಕೇಳು ಐಶ್ವರ್ಯ, ಇಲ್ಲಿಂದ ಹೋಗ್ತಾ ಇದ್ರೆ ತವ್ರ ಮನೆ ಸಂಬಂಧನ ಕಳ್ಕೊಂಡು ಹೊರಟೋಗ್ಬೇಕು, ಮನೆಯಿಂದ ಹೊರಗೆ ಆಚೆ ಇಟ್ಟರೆ ಕಾಲು ಇನ್ನು ಯಾವತ್ತೂ ವಾಪಸ್ ತಿರುಗಿ ಕಾಲಿಡಬಾರ್ದು ಅಂತ ಹೇಳ್ತಾರೆ.
ಆಗ ಐಶ್ವರ್ಯನಿಗೆ ತಾಯಿ ಪ್ರೀತಿಗಿಂತ ಹೆಚ್ಚು ಪ್ರೀತಿ ತೋರಿಸ್ತಾರೆ. ಅತ್ತೆ ಆದರೂ ಕೂಡ ತಾಯಿಗಿಂತ ಹೆಚ್ಚು ಪ್ರೀತಿ ತೋರಿಸೋ ಅತ್ತೆ ಮನೆಯೇ ನೆನಪಾಗುತ್ತೆ. ಬೆಳ್ಳುಳ್ಳಿ ಹೋಗೋಣ ನಡಿ, ನಾವು ಈ ಮನೆ ಸವಾಸನೆ ಬೇಡ ನನಗೆ, ಬಾ ನಿನ್ನ ಜೊತೆ ನಾನು ಬರ್ತೀನಿ, ಬೆಳ್ಳುಳ್ಳಿ ನಡಿ ಹೋಗೋಣ ಅಂತ ಇಲ್ಲಿ ಐಶ್ವರ್ಯ ಹೇಳ್ತಾಳೆ. ಆ ಮಾತಿಗೆ ಇಲ್ಲಿ ತುಂಬಾ ಕೋಪ ಬಂದ್ಬಿಡುತ್ತೆ ಅವ್ರಿಗೆ. ನೋಡ್ತಿರ್ತಾರೆ ದುರ್ಗುಟ್ಕೊಂಡು ಐಶ್ವರ್ಯನೇ. ಆದರೂ ಕೂಡ ಅವ್ರು ಹೊರಟೋಗ್ಬೇಕು ಅನ್ನೋ ಅಷ್ಟರಲ್ಲಿ ಬೆಳ್ಳುಳ್ಳಿ ಬೇಡ, ಈಗ ಈಗ ಇದು ಸರಿಯಾದ ಟೈಮಲ್ಲ, ನನ್ನ ದಯವಿಟ್ಟು ಕ್ಷಮಿಸಿ ಐಶ್ವರ್ಯ ಅವರೇ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಸರಿಯಾದ ಟೈಮಿಗೆ ಅಂತ ಹೇಳಿಬಿಟ್ಟು ಹೊರಡ್ತಾರೆ. ಇಲ್ಲಿ ಮಲ್ಕೊಂಡಿರ್ತಾರಲ್ಲ ಶಂಕರ ಎದ್ದು ಗೌರಿ ನೋಡ್ತಾರೆ. ಗೌರಿ ಆಚೆ ಬಂದು ಕಣ್ಣೀರು ಹಾಕ್ತಿರ್ತಾರೆ. ಯಾಕ್ರಿ ಯಾಕೆ ಅಳ್ತಾ ಇದ್ರಿ, ಈ ಹೊತ್ತಲ್ಲಿ ಯಾಕೆ ಇಲ್ಲಿ ಬಂದು ನಿಂತಿದ್ದೀರಾ ಅಂತ ಕೇಳ್ತಾರೆ. ಏನೋ ಗೊತ್ತಿಲ್ಲ ಗರ್ಷ್ಮ, ನಾನು ಮೊನ್ನೆ ಮನೆಗೆ ಹೋದಾಗ ಗರ್ಷ್ಮ ಏನೋ ಹೇಳೋಕೆ ಪ್ರಯತ್ನ ಮಾಡಲು, ಆದರೆ ಅಪ್ಪ ನನಗೆ ಹೇಳೋಕ್ಕೆ ತಡೆದ್ರು, ನನಗೆ ಯಾಕೋ ಭಯ ಆಗ್ತಿದೆ, ನಾನು ಇವಾಗಲೇ ಹೋಗು ಗರ್ಷ್ಮನ ನೋಡಬೇಕು ಅಂತ ಹೇಳ್ತಾರೆ. ಈ ಕಡೆ ಆಯಿತು ಸರಿ ಕಣ್ರಿ ಹೋಗೋಣ ಬರ್ರಿ ಅಂತ ಗೌರಿಗೆ ಶಂಕರ ಕೂಡ ಹೇಳ್ತಾರೆ. ಈಗ ಮನೆಯಿಂದ ಆಚೆ ಹೊರಟಿದ್ದಾರೆ ಗೌರಿ ಮತ್ತು ಶಂಕರ. ಈ ಕಡೆ ಐಶುಗೆ ಅವ್ರ ಅವ್ವ ಸಮಾಧಾನ ಮಾಡ್ತಾರೆ, ನಿಮ್ಮ ಅಪ್ಪಂದು ಒಂದು ಸ್ವಲ್ಪ ಬಿಸಿ ತಣ್ಣಗಾದ್ಮೇಲೆ ನಾನೇ ನಿನ್ಗೆ ಅತ್ತೆ ಮನೆಗೆ ಕಳ್ಸೋಕ್ಕೆ ಹೇಳ್ತೀನಿ ಅಂತ ಹೇಳಿದ್ದೀನಿ ತಾನೇ, ನೀನು ಯಾಕೆ ಇಷ್ಟೊಂದು ಅವಸರ ಮಾಡಿಕೊಂಡು ನಾನು ತವ್ರ ಮನೆ ಸಂಬಂಧ ಕಳ್ಕೊಂಡಾದ್ರೂ ನಾನು ಅತ್ತೆ ಮನೆಗೆ ಹೋಗ್ತೀನಿ ಅಂತ ಹೇಳಿದರೆ ನೀವ್ಯಾಕೆ ತಡೆದ್ರಿ, ಹಾಂ ಯಾಕಮ್ಮ ಅಂತ ಹೇಳ್ತಾರೆ. ತವ್ರ ಮನೆ ಸಂಬಂಧನ ಕಳ್ಕೊಂಡ್ರೆ ಅದು ಚಲೋ ಅಲ್ಲ, ನಿನಗೂ ಒಳ್ಳೆ ರೀತಿಯಿಂದ ಹೋಗುವಂಥ ಬಂದೇ ಬರುತ್ತೆ, ಅತ್ತೆ ಹೇಳೋ ಮಾತನ್ನ ಕೇಳು ಅಂತ ಇಲ್ಲಿ ಅವ್ರ ಅತ್ತಿಗೆ ಕೂಡ ಹೇಳ್ತಾರೆ. ಆದರೂ ಕೂಡ ಐಶುಗೆ ಇಲ್ಲ, ನಾನು ಆ ಗಂಡನ ಮನೆಗೆ ಹೋಗಲೇಬೇಕು, ನೀನು ಅಪ್ಪನ ಬಿಸಿ ತಣ್ಣಗಾದ್ಮೇಲೆ ನಾನೇ ಮಾತಾಡ್ತೀನಿ ಅಂತ ಹೇಳಿದ್ದೀನಿ, ಯಾಕೆ ನೀನು ಅವಸರ ಪಡ್ತಿದ್ದೀಯಾ? ಆ ಗೌರಿ ನೋಡು ಒಂದು ಕ್ಷಣ ನಿಮ್ಮ ಅಪ್ಪನ ಕ್ಷಮ ತಪ್ಪಾಯಿತು ಅಂತ ಕೇಳಿದರೆ ಇಷ್ಟೊಂದೆಲ್ಲ ಆಗ್ತಿತ್ತಾ? ಹೆಣ್ಣಿಗೆ ಇಷ್ಟೊಂದು ಹಠ ಒಳ್ಳೇದಲ್ಲ, ಇಷ್ಟೊಂದು ಸಿಟ್ಟು ಒಳ್ಳೇದಲ್ಲ, ಆದರೂ ಕೂಡ ಗೌರಿ ಈಗಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಅತ್ತೆ ಮಾತು ಕೇಳು, ನಿನ್ನ ಜೀವನ ಎಲ್ಲ ಚೆನ್ನಾಗಾಗುತ್ತೆ, ನೀನು ಯಾಕೆ ಈ ಥರ ಅವಸರ ಮಾಡ್ತಿದ್ದೀಯ ಐಶು ಅಂತ ಅವ್ರ ಅತ್ತಿಗೆ ಕೂಡ ಹೇಳ್ತಾರೆ. ಸರಿ ಅಂತ ಒಪ್ಕೋತಾಳೆ ಐಶು ಕೂಡ. ಗುರುದ್ರಪ್ಪನ ಹತ್ರ ಮಾತಾಡಕ್ಕಂತ ಬರ್ತಾಳೆ ಶಂಕರನ ತಾಯಿ. ನೀವು ಹೇಳಿದ್ದು ಯಾಕೆ ಅರ್ಥ ಮಾಡ್ಕೋತಿಲ್ಲ, ನಾ ಗುರುಮಾತ ಹೇಳಿದಾಗೆ ನಾನು ಮೊದಲೇ ಹೇಳಿದ್ದೆ ತಾನೇ, ಆದರೂ ನಿಮ್ಮದು ಹಠ ಜಾಸ್ತಿನೇ ಆಗ್ತಾಯಿದೆ. ಗುರುಮಾತ ಹೇಳಿದ ಮಾತು ನಾ ಹೇಳಿದ ಮಾತು ಒಂದೇ ಅನಿಸ್ತಾ ಇದೆ ಇವಾಗ. ಏನು ಗುರುಮಾತ ಹೇಳಿದ್ದು ನೀನು ಒಂದೇ ಹೇಳ್ತಿದ್ಯಾ, ನಿನ್ನ ಇಲ್ಲೇ ಕೂತಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ಗುರುಮಾತ ಏನು ಹೇಳಿದ್ರು ನೀವು ಪ್ರೀತಿಯಿಂದ ಗೆಲ್ಲಬೇಕು, ಹಿಂಗೆ ಸಿಟ್ಟಿನಿಂದ ಆಗೋದಿಲ್ಲ, ಸಿಟ್ಟು ಒಳ್ಳೇದಲ್ಲ, ಪ್ರೀತಿಯಿಂದ ಮಾತ್ರ ನೀನು ನಿಮ್ಮ ಮಗನ ಗೆಲ್ಲಬೇಕು, ನಿಮ್ಮ ಮಗ ಈ ಮನೆಗೆ ಬರೆದ್ರೆ ನೀವು ಅಂದ್ಕೊಂಡಿರೋ ಕೆಲಸಗಳು ಯಾವೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ ತಾನೇ, ಯಾಕೆ ಈ ಥರ ಮಾಡ್ತೀರೋ ಒಂದು ಸ್ವಲ್ಪ ಆಲೋಚನೆ ಮಾಡಿ ಅಂತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.